ಹಾಯ್ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತಿನ ವಿಡಿಯೋ ವಿಶೇಷತೆ ಏನಂದರೆ, ನಮ್ಮೂರಿನ ದೀಪಾವಳಿನ ಬಗ್ಗೆ ಹೇಳ್ತಾ ಇದ್ದೀನಿ ಗೈಸ್ ನಿಮಗೆಲ್ಲರಿಗೂ. ನಮ್ಮ ಅಣ್ಣ ಏನೋ ಹೇಳ್ತಾನೆ, ಕೇಳ್ಕೊಂಬರೋಣ ಬನ್ನಿ ಗೈಸ್.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಫೈನಲಿ ರೊಟ್ಟಿ ಎಲ್ಲ ಮಾಡಿ ನಮ್ಮ ದೇವರಿಗೆ ಪೂಜೆ ಮಾಡೋಕ್ಕಂತ ಎಲ್ಲರೂ ಬರ್ತಾರೆ. ಮನೆ ಹತ್ರ ಬಂದು ಪೂಜೆ ಮಾಡಿ ಮತ್ತು ನಮ್ಮ ವಠಾರದವರೆಲ್ಲ ಬಂದಿದ್ದರು. ಇವರು ಒಂದು ಸ್ವಲ್ಪ ಒಂದೆರಡು ಮಾತು ಹೇಳಿ ಕೈ ಮುಗಿದು ದೇವ್ರಿಗೆ ಪೂಜೆ ಮಾಡಿ ಇವ್ರದ್ದೊಂದು ಸೆಲ್ಫಿ ತಗೊಂಡು ಇವ್ರೇನೋ ಹೇಳ್ತಿದಾರೆ, ಕೇಳ್ಕೊಂಬರೋಣ ಬನ್ನಿ.
ಹಾಯ್ ಗೈಸ್, ನಾವು ಸಿಸ್ಟರ್
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮನೆ ಹತ್ರ ಪೂಜೆ ಮಾಡ್ಕೊಂಡು ದೇವಸ್ಥಾನ ಬಂದಿದ್ವಿ. ದೇವಸ್ಥಾನ ಹತ್ರನೂ ಪೂಜೆ ಮಾಡ್ತಿದ್ರು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲ.
ನಾನೊಂದು ಪಟಾಕಿ ಹೊಡೆದಿದ್ದೀನಿ ನೋಡಿ ಗೈಸ್. ನೈಟ್ ನಮ್ದ್ರಲ್ಲಿ ಮೇರಾ ಅಂತ ಮಾಡ್ತಾರೆ.
ವರಸೆ ದಾಡಿರ ಕೋರದ ವಾಳಿ ದವಳಿ ತೋನ ಮೇರಾ ಸೇವಾ ಬಾಪು ಮೇರಾ ತೋನ ಜಗದಂಬಾ ತೋನ ಮೇರಾ ದವಾಳಿ ಐ ದವಾಳಿ ಗೋರು ನವ ಜಳೆ ಮಲೆಲೆ ನಾಯಿ.
ಚಂದ್ರ ಒಂದೆರಡು ಸ್ಟೆಪ್ ಹಾಕ್ತಿದ್ರು ಇಲ್ಲಿ. ನಾನೊಂದೆರಡು ಸ್ಟೆಪ್ ಹಾಕ್ದೆ ಗೈಸ್. ನಮ್ಮ ಶಿಷ್ಯನ್ ಡ್ಯಾನ್ಸ್ ನೋಡಿ ಕಮೆಂಟ್ ಮಾಡಿ ಗೈಸ್.
ஏ குஞ்சாரம்மா வீட்டுல கோழி குழம்பு கொதிக்குது, எலிபண்டு கேட்டுல கிக்கு மேட்டர் விக்குது, எல்லிசு ரோட்டுல புள்ளிமானு நிக்குது, வேட்டையாடி புடிங்கடா, வேக வச்சு தின்னுங்கடா, எங்கடா எங்கடா ஆள விடுங்க தேவுடா.
ಹಿಂದೆ ಯಾರೋ ಅದು? ಏಯ್ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏಯ್, ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ ಅಲ್ಲೇ.
ನಮ್ಮ ಶಿಷ್ಯ ಒಂದು ಡೈಲಾಗ್ ಹೇಳ್ತಾನೆ, ಕೇಳ್ಕೊಂಬರೋಣ ಬನ್ನಿ.
ಸೇಟು ಅಂಗಡಿಗೆ ಹೋಗಿದ್ವಿ, ಅಲ್ಲೊಂದ್ ಸೇಟು ಹುಡುಗಿ ಕೂತಿದ್ದು. ನಮ್ಮ ಅಣ್ಣಂಗೆ ಹೇಳಿ ಒಂದ್ ಸಾಂಗ್ ಆಡ್ದೆ. ಸಾಂಗು ಸೇಟು ಫಿಗರ್ ಬುಟ್ಟಿ.
ಓಕೆ, ಬಾಯ್ ಗೈಸ್. ಇವತ್ತಿನ ವಿಡಿಯೋ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಲೈಕ್ ಮಾಡಿ, ಶೇರ್.